ಗೋವಿಂದ. ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು. ವೀರಶೈವ ಪೀಠಾಚಾರ್ಯರ ಸಮ್ಮುಖದಲ್ಲಿ ಜಗದ್ಗುರು ಪಂಚಪೀಠಾಧೀಶ್ವರರ ಆಶೀರ್ವಾದದ ಸಾನ್ನಿಧ್ಯದಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಶೃಂಗಸಭೆ ನಡೀತಾ ಇದೆ. ಈ ಶೃಂಗಸಭೆಯಲ್ಲಿ ವೇದಿಕೆ ಮೇಲೆ ವಿರಾಜಮಾನರಾದಂಥ ಪಂಚಪೀಠದ ಎಲ್ಲ ಜಗದ್ಗುರುಗಳ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ಸಮಯದ ಅಭಾವವಿರುವುದರಿಂದ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಚುನಾಯಿತ ಜನಪ್ರತಿನಿಧಿಗಳೇ, ಗೌರವಾನ್ವಿತ ಸ್ವಾಮೀಜಿಗಳೇ, ವೇದಿಕೆ ಮುಂದಿರ್ತಕ್ಕಂಥ ಶಿವಾಚಾರ್ಯರೇ, ಇಲ್ಲಿ ನಡೆದಿರ್ತಕ್ಕಂಥ ಯಾವತ್ತು ಭಕ್ತಾದಿ ಸಮೂಹದ ಶರಣು ಶರಣೆಯರೇ, ದಾವಣಗೆರೆ ನಗರ ಹಲವಾರು ವಿಶಿಷ್ಟ ಕಾರ್ಯಕ್ರಮಗಳಿಗೆ ನಾಂದಿಯಾದಂಥ ನಗರ. ನಮ್ಮ ಸಿದ್ದೇಶನ ಅದಾರ ಇಲ್ಲಿ. ರಾಜಕಾರಣಕ್ಕಾಗಿ ಹಲವಾರು ಮನ್ವಂತರಗಳನ್ನು ನೀಡಿದಂಥ ಈ ಬೆಣ್ಣೆ ನಗರಿ ದಾವಣಗೆರೆ ಇವತ್ತ ಧರ್ಮದ ದೃಷ್ಟಿಯಿಂದ ಕೂಡ ಒಂದು ಹೊಸ ಅಧ್ಯಾಯವನ್ನು ದಾವಣಗೆರೆ ನಗರ ತೆರೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಪಂಚಪೀಠಾಧೀಶರ ಈ ಸಮಾವೇಶದಲ್ಲಿ ಈಗಾಗಲೇ ಹಲವಾರು ಜನ ಮಾತನಾಡಿದ್ದಾರೆ. ಸಮಯದ ಅಭಾವ ಕೂಡಿದೆ, ಜಗದ್ಗುರುಗಳ ಆಶೀರ್ವಾದಗಳನ್ನು ಕೇಳಬೇಕಾಗಿದೆ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಎಲ್ಲರ ಸರ್ವರಿಗಾಗಲಿ ಅಂತ ಬೋಧನೆ ಮಾಡಿದ ಏಕೈಕ ಧರ್ಮ ಯಾವುದಾದ್ರೂ ಇದ್ರೆ ಅದು ಪಂಚಪೀಠಾಧೀಶರ ಮುಖಾಂತರ ಬಂದಂತ ವೀರಶೈವ ಧರ್ಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೋಡ್ರಿ, ಇಲ್ಲಿ ಎಲ್ಲಷ್ಟು ಲೆವಲೇಶನಷ್ಟು ಸ್ವಾರ್ಥ ಇಲ್ಲ. ಮಾ ಭಯ ಮಾಡಬೇಡ್ರಿ ಯಜಮಾನ್ರೆ, ಬರೋರ್ನ ಬಿಟ್ಟು ಬಿಡ್ರಿ. ಮಾನವ ಧರ್ಮಕ್ಕೆ ಜಯವಾಗಲಿ. ಇಲ್ಲೇ ಲಿಂಗಾಯತರು ಅವರು ಇವರು ಬೇರೆ ಜಾತಿಯವರು ಒಳ್ಳೇದಾಗಲಿ ಅಂತಿಲ್ಲ. ಸಮಸ್ತ ಮಾನವ ಕುಲಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಇವತ್ತ ನಮ್ಮ ದೇಶದಲ್ಲಿರ್ಬೋದು, ಬೇರೆ ಪರರಾಷ್ಟ್ರಗಳಲ್ಲಿ ಬೇಕಾದಷ್ಟು ಶಸ್ತ್ರಾಸ್ತ್ರಗಳಿದ್ರೂ ಕೂಡ ಯಾವ ದೇಶವೂ ನೆಮ್ಮದಿಯಿಂದಿಲ್ಲ. ಆ ಕಾರಣಕ್ಕಾಗಿ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂದರು. ಪ್ರಸ್ತುತ ರಂಭಾಪುರಿ ಪೀಠದ ಜಗದ್ಗುರುಗಳು ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಅನ್ನುವಂಥ ಸಂದೇಶವನ್ನು ನೀಡಿದಂಥ ಏಕೈಕ ಪೀಠ ಅಂದ್ರೆ ರಂಭಾಪುರಿ ಪೀಠ. ಅದರ ಜೊತೆಗೆ ಉಳಿದ ನಾಲ್ಕು ಪೀಠಗಳು ಅದಾವ ಅನ್ನುವಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಪಂಚಪೀಠಾಧೀಶರು ಇವತ್ತು ಒಂದೇ ವೇದಿಕೆ ಮೇಲೆ ತಾವೆಲ್ಲರೂ ವಿರಾಜಮಾನರಾಗಿದ್ದೀರಿ. ತಮಗೇನು ಅನಿಸ್ತೈತೆ ಏನೋ ನಮಗ್ ಗೊತ್ತಿಲ್ಲ, ಆದ್ರೆ ನಮಗೆ ನನಗನಿಸ್ತೈತಿ ನಮ್ಮ ಜನ್ಮ ಸಾರ್ಥಕವಾಯಿತು, ನಮ್ಮ ಜನ್ಮ ಪಾವನವಾಯಿತು, ಪಂಚಪೀಠಾಧೀಶರನ್ನ ಒಂದೇ ವೇದಿಕೆ ಮೇಲೆ ನೋಡಿ ಅಂತ. ಇಷ್ಟ ಇಷ್ಟೊಂದು ಶಿವಾಚಾರ್ಯರನ್ನ ನೋಡ್ತಾ ಇದ್ದೇವೆ. ಶಿವನ ಕೈಲಾಸದ ಒಡ್ಡೋಗಲದಂತೆ ಕಾಣ್ತಿರ್ತಕ್ಕಂಥ ಈ ಒಂದು ಸಭೆ, ಇದನ್ನ ಕಲ್ಯಾಣ ಮಂಟಪದಾಗ ಹಾಕೋದು ಬಿಟ್ಟು ಹೊರಗೆ ಒಂದು ದೊಡ್ಡ ಪೆಂಡಾಲ್ ಹಾಕಿ ಮಾಡಿದ್ರ ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶ ಹೋಗಿತ್ತು, ಲಕ್ಷಾಂತರ ಜನ ಸೇರ್ತಿದ್ರು ಅನ್ನುವಂಥದ್ದು ನನ್ನ ಭಾವನೆ. ಮುಂದಿನ ದಿವಸ ಇಂಥ ಕಾರ್ಯಕ್ರಮಗಳಾಗುವಂಥ ಸಂದರ್ಭದಲ್ಲಿ ಒಂದು ದೊಡ್ಡ ವಿಶಾಲವಾದಂಥ ಬಯಲಿನಲ್ಲಿ ಪೆಂಡಾಲ್ ಹಾಕಿ ಮಾಡಿದ್ರೆ ಇದಕ್ಕಿಂತಲೂ ಹೆಚ್ಚು ಜನ ಸೇರ್ತೈತಿ, ಭಕ್ತಾದಿಗಳು ತಮ್ಮ ದರ್ಶನ ಆಶೀರ್ವಾದವನ್ನು ಪಡ್ಕೊಂಡು ಪುನೀತರಾಗ್ತಾರೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾ ನಾನು ಹೆಚ್ಚಿಗೆ ಏನು ಹೇಳಕ್ ಹೋಗೋದಿಲ್ಲ. ಬಹುತೇಕ ನಮ್ಮ ಸಂಪ್ರದಾಯ ಮರಿಯಾಗ್ತಾ ಬಂದಿದೆ, ನಮ್ಮ ಹಿರೇಮಠಗಳು ಮೆಸೇಜ್ ಹೋಗ್ತಾ ಬಂದಿದೆ. ಬಹುತೇಕ ನಿಮ್ಮ ನಿಮ್ಮ ಶಾಖಾ ಹಿರೇಮಠಗಳ ಊರಿಗೆ ನೀವು ಹೋದ್ರೆ ನಿಮಗೆ ವಾಸ ಮಾಡ್ಲಿಕ್ಕೆ ಕೂಡ ಅಲ್ಲೇ ಯೋಗ್ಯವಾದಂಥ ಸ್ಥಾನ ಇಲ್ಲ ಅನ್ನುವಂಥ ಮಟ್ಟಕ್ಕೆ ಹಿರೇಮಠ ಬಂದವು. ಅದಕ್ಕೆ ಪಂಚಪೀಠಾಧೀಶರು ನಿಮ್ಮ ನಿಮ್ಮ ಶಾಖೆಗಳಲ್ಲಿರ್ತಕ್ಕಂಥ ಮಠಾಧೀಶರನ್ನು ಕರೆದು, ಅಲ್ಲಿರ್ತಕ್ಕಂಥ ಗುರುಗಳನ್ನು ಕರೆದು, ಅಲ್ಲಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಜನರ ಸಹಕಾರದೊಂದಿಗೆ ಆ ಮಠಗಳಿಗೆ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸವನ್ನ ಪಂಚಪೀಠಾಧೀಶರು ಮಾಡಬೇಕಂತೇಳಿ ಭಕ್ತಿಯ ಮನವಿಯನ್ನ, ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಬಹಳ ಸಂದರ್ಭಿಕವಾಗಿ ಹೇಳಿದರು, ಗುರುವಿನಲ್ಲಿ ಲೀನನಾಗಬೇಕಂತೇಳಿ. ದಯವಿಟ್ಟು ಒಂದು ಎರಡು ನಿಮಿಷದಾಗ ಮುಗಿಸ್ತೇನಪ್ಪ, ಮಾತಾಡಬೇಡ್ರಿ, ಮಾತಾಡೋರಿದ್ರೆ ಹೊರಗೆ ಹೋಗ್ರಿ. ಗುರುವಿನಲ್ಲಿ ಲೀನನಾಗಬೇಕಾದ್ರ ಆದ್ರ ಏನೆಲ್ಲ ಪವಾಡಗಳು ನಡಿಬಹುದು ಜೀವನದಲ್ಲಿ ಅನ್ನೋದಕ್ಕೆ ಜೀವಂತ ನಾನಾ ಉದಾಹರಣೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಯಾವುದೂ ಅತಿಶಯೋಕ್ತಿ ಅಲ್ಲ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ನಾನು ರಾಜಕಾರಣಕ್ಕಾಗಿ ಬರ್ತೇನೆ ಅಂತ ಕನಸು ಕಂಡಿದ್ದಿಲ್ಲ. ನರಗುಂದದಲ್ಲಿ ದಲಾಲಿ ಅಂಗಡಿ ಮತ್ತು ಗೊಬ್ಬರ ಕ್ರಿಮಿನಾಶಕದ ಅಂಗಡಿಯನ್ನು ತೆಗೆದುಕೊಂಡು ವ್ಯಾಪಾರ ಮಾಡ್ತಾ ಇದ್ದೆ. ಮೊದಲಿಂದಲೂ ರಂಭಾಪುರಿ ಪೀಠದ ಬಗ್ಗೆ ನನಗೆ ಸ್ವಲ್ಪ ಒಲವಿತ್ತು. ಕಾಶಿ ಪೀಠ ನಮ್ಮ ನಮ್ಮ ಸಮ ನನ್ನ ಸಮಾಜದ ಕಾಶಿ ಪೀಠ, ಆದರೂ ರಂಭಾಪುರಿ ಜಗದ್ಗುರುಗಳ ಜೊತೆಗೆ ಹಿಂದಿನ ಜಗದ್ಗುರುಗಳಿಂದ ಕೂಡ ನಮ್ಮ ಒಡನಾಟಿತ್ತು. ಪ್ರಸ್ತುತ ರಂಭಾಪುರಿ ಸನ್ನಿಧಿಯವರ ಅಡ್ಡ ಪಲ್ಲಕ್ಕಿ ಉತ್ಸವವನ್ನು ಮಾಡಬೇಕನ್ನುವಂಥದ್ದು ನಮ್ಮ ಪುಣ್ಯಾರಣ್ಯ ಮಠದ ಪಟ್ಟಾಭಿಷೇಕ ಕಾರ್ಯಕ್ರಮಕ್ಕೆ ಅಲ್ಲಿ ಸ್ವಾಮಿಗಳು ಬಂದು ರಂಭಾಪುರಿ ಜಗದ್ಗುರುಗಳ ಅಡ್ಡ ಪಲ್ಲಕ್ಕಿ ಉತ್ಸವ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದರು. ಆಯ್ತು ಅಂತೇಳಿ ಹುಬ್ಬಳ್ಳಿಗೆ ರಂಭಾಪುರಿ ಸನ್ನಿಧಿಯವರು ಬಂದಾಗ ನಾವು ಹೋಗಿ ಆಮಂತ್ರಣ ಕೊಟ್ಟಿವಿ, ಬರ್ತೇವೆ ಅಂದ್ರು. ಡೇಟು ನಿಶ್ಚಯ ಆಯ್ತು. ಡೇಟು ನಿಶ್ಚಯ ಆಯ್ತು. ನನ್ನ ಆರೋಗ್ಯ ಸಂಪೂರ್ಣವಾಗಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಕೆಟ್ಕೊಂತ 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 ಬಂತು. ಕರ್ನಾಟಕ ರಾಜ್ಯದ ಎಲ್ಲ ಪ್ರತಿಷ್ಠಿತ ದವಾಖಾನೆಗಳಲ್ಲಿ ಕೂಡ ನನಗೆ ಟ್ರೀಟ್ಮೆಂಟ್ ಆಯಿತು, ಯಾವುದೂ ಡಯಾಗ್ನೋಸ್ ಆಗಲಿಲ್ಲ, ಯಾವುದೂ ಡಯಾಗ್ನೋಸ್ ಆಗಲಿಲ್ಲ, ಏನು ಕ್ಯಾನ್ಸರ್ ಇಲ್ಲ, ಟಿ ಬಿ ಇಲ್ಲ, ಏನೂ ಡಯಾಗ್ನೋಸ್ ಆಗಲಿಲ್ಲ. ಪ್ರಕೃತಿ ಮಾತ್ರ ಸೊರಕಂತ ಬಂತು. ಎರಡೂ ಭುಜ ನೋವು ಹಾಕಿದ್ದು, ಕೇವಲ ಮೂರು ಹೊತ್ತು ಒಂದು ನೂರ ಒಂದು ಟೆಂಪ್ರೇಚರ್ ಬರ್ತಿತ್ತು, ಸಿಕ್ಕಾಪಟ್ಟಿ ನೋವು ಇರ್ತಿತ್ತು ಸಿದ್ದೇಶನ. ನಾನು ಕುತ್ಕೊಂಡು ಅಳ್ತಿದ್ದೆ. ಅಂಥದ್ರೊಳಗೆ ರಂಭಾಪುರಿ ಜಗದ್ಗುರುಗಳದ ಅಡ್ಡಪಲ್ಲಕ್ಕಿ ಉತ್ಸವ ದಿನ ಬಂದ ಬಿಡ್ತು. ತಯಾರಿ ಮಾಡಿದ್ದೀವಿ, ಊರನ್ನು ಶೃಂಗಾರ ಮಾಡಿದ್ದೀವಿ, ನಮ್ಮ ಸ್ನೇಹಿತರನ್ನು ಕರ್ಕೊಂಡು ಶೃಂಗಾರ ಮಾಡಿ ರಂಭಾಪುರಿ ಜಗದ್ಗುರುಗಳು ಊರ ಹೊರಗೆ ಬರುವಾಗ ಅವರ ಪಲ್ಲಕ್ಕಿಗೆ ಪೂಜೆ ಮಾಡಿ ಕುಂಡಿಸುವ ಪೂರ್ವದಲ್ಲಿ ಒಂದು ಡೈಕ್ಲೋಫೆನಿಕ್ ಇಂಜೆಕ್ಷನ್ ಮಾಡಿಸಿಕೊಂಡು ಅವರ ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಮೆರವಣಿಗೆಯಲ್ಲಿ ನಾನು ಮುಂದೆ ಹೋದೆ. ಮುಂದೆ ಅರ್ಧಾದ ಹೋಗಿಂದ ಮತ್ತೊಂದು ಅಡ್ಡ ಡೈಕ್ಲೋಫೆನಿಕ್ ಇಂಜೆಕ್ಷನ್ ಮಾಡಿಸಿಕೊಂಡು ನೋವು ಕಡಿಮೆ ಮಾಡಿಕೊಂಡು ಆ ಒಂದು ಅಡ್ಡಪಲ್ಲಕ್ಕಿ ಮೆರವಣಿಗೆಯಲ್ಲಿ ಭಾಗಿಯಾದೆ. ತದನಂತರ ಅಡ್ಡಪಲ್ಲಕ್ಕಿ ಉತ್ಸವ ಮುಗಿದ ನಂತರ ಪತ್ರಿವಣದ ಮಠದಲ್ಲಿ ರಂಭಾಪುರಿ ಶ್ರೀಗಳು ಹೇಳಿದ ಮಾತು ಇನ್ನೂ ನನಗೆ ಕಿವಿಯಲ್ಲಿ ಗುಂಗುಡಿಸ್ತೈತೆ. ರಾಮ ರಾವಣರ ಯುದ್ಧಕ್ಕೆ ರಾಮರಾವಣರ ಯುದ್ಧವೇ ಸಾಕ್ಷಿ, ರಂಭಾಪುರಿ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಉತ್ಸವಕ್ಕೆ ನರಗುಂದವೇ ಸಾಕ್ಷಿ ಅನ್ನುವಂಥ ಮಾತನ್ನು ಅವತ್ತು ರಂಭಾಪುರಿ ಶ್ರೀಗಳು ಹೇಳಿದ್ರು. ಆ ನಂತರ ಪಡ್ಡ ಕಾರ್ಯಕ್ರಮ ಮುಗಿಸಿ ನಮ್ಮ ಮನೆಯಲ್ಲಿ ವಾಸ್ತವ್ಯ ಮಾಡಿದರು. ವಾಸ್ತವ್ಯ ಮಾಡಿ ಮುಂಜಾನೆ ಸ್ನಾನವನ್ನು ಮಾಡಿ ಪೂಜೆ ಮುಗಿಸಿಕೊಂಡು ಪ್ರಸಾದ ಕುಂತಾಗ ಅವರಿಗೆ ಆಪ್ತರಾದಂಥ ಶಿವಯ್ಯ ಸ್ವಾಮಿ ಕೂಗುಮಠ ಅಂತೇಳಿ ಗದಗಿನವರು, ಅವರು ನನ್ನನ್ನು ಕರೆದ ಶ್ರೀಗಳ ಮುಂದೆ ಕೂತರು. ನೀನು ಒಂದು ತಾಟ್ ತಗೋ ಅಂದರು. ಶ್ರೀಗಳು ತಮ್ಮ ಪ್ರಸಾದವನ್ನು ತಮ್ಮ ತಾಟಲ್ಲಿ ನಡೆಸಿ ನಮ್ಮ ಮಡದಿ ಮತ್ತು ನಮ್ಮ ತಾಯಿಯವರು ನೀಡಿದಂಥ ಪ್ರಸಾದವನ್ನು ತೆಗೆದು ಎರಡು ತುತ್ತು ನನಗೆ ಹಾಕಿದರು. ಅದನ್ನು ಪ್ರಸಾದವನ್ನು ಸೇವನೆ ಮಾಡಿದೆ. ಅವತ್ತಿನ ಸಾಯಂಕಾಲ ಬೆಂಗಳೂರಿನ ಮಣಿಪಾಲ್ ಹಾಸ್ಪಿಟ್ಲಿಗೆ ತೋರಿಸಿಕೊಳ್ಕೊಂಡಿದ್ದೆ. ಅವಾಗ ಶಿವಯ್ಯ ಸ್ವಾಮಿ ಕೂಗುಮಠ ಹೇಳಿದರು, ಗುರುವಿನ ಪ್ರಸಾದ ನಿನಗೆ ಸಿಕ್ಕೈತೆ ಅಂದಿಂದ ಇವತ್ತು ನೀನು ಬೆಂಗಳೂರಿಗೆ ಹೋಗೋದು ಕೇವಲ ನೆಪ ಮಾತ್ರಕ್ಕೆ, ನೀ ಆರಾಮಕ್ಕಿ ಅಂತನ್ನುವಂಥ ಮಾತನ್ನು ಶಿವಯ್ಯ ಸ್ವಾಮಿ ಕೂಗುಮಠ ಹೇಳಿದರು. ನಾನು ರಾತ್ರಿ ಟ್ರೈನ್ ಹತ್ತಿ ಬೆಂಗಳೂರಿಗೆ ಬಂದ ಮಣಿಪಾಲ್ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡೆ, ನಿನಗೇನೂ ಆಗಿಲ್ಲ ಅಂಥೇಳಿ ಕೇವಲ ಒಂದು ನಿಮಿಸುಲೈಡ್ ಗುಳಿಗೆ, ನೈಸ್ ನೈಸ್ ಅನ್ನುವಂಥ ಗುಳಿ ಇತ್ತದು, ಟೆನ್ ಎಮ್ ಜಿ, ಎರಡು ದಿವಸ ತಗೋ, ಮುಂದೆ ಐದು ಎಮ್ ಜಿ ಎರಡು ದಿವಸ ತಗೋ, ನಿನಗೆ ಆರಾಮಾಕೈತಂದ್ರು. ಅವತ್ತು ಪ್ರಸಾದ ತಗೊಂಡು ಆರಾಮಾಗಿದ್ದು ಹೊಳ್ಳಿ ಇನ್ನೂ ಮಟ್ಟ ನನಗೆ ಜೀವನದೊಳಗೆ ನಲವತ್ತು ವರ್ಷ ಆದರೂ ಭುಜ ನೋವು ಬಂದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತೇನೆ. ನಾನು ಹೇಳುವುದಂಥ ತಾತ್ಪರ್ಯ ಅಂದ್ರೆ ಇದು ನನ್ನ ಜೀವನದಲ್ಲಿ ನಡೆದ ಘಟನೆ, ನನ್ನ ಜೀವನದಲ್ಲಿ ನಡೆದ ಘಟನೆ. ಎರಡು ಸಾವಿರದ ಹದಿಮೂರರೊಳಗೆ ನಾನು ಗುಂಡು ಬಡದಾಗ ನಾ ದವಾಖಾನೆಗೆ ಹೊಂಟೇನಿ, ರಂಭಾಪುರಿ ಜಗದ್ರೊಳಗೆ ನಮ್ಮ ಮನೆಗೆ ಬಂದು ಪೂಜೆ ಮಾಡ್ಕೊಂಡು ಹೋದ್ರು. ನನ್ನ ಗುಂಡಿನ ದೇಹದಲ್ಲಿ ಪೊಲೀಸ್ ರಿವಾಲ್ವರ್ನಿಂದ ಹೊಡೆದಂಥ ಗುಂಡು ಹದಿನಾಲ್ಕು ಇಂಚು ಹೋಗೈತಿ. ಇವತ್ತಿಗೂ ನಾನು ಹತ್ತು ಎರಡು ಸಾವಿರದ ಹದಿಮೂರು ಇವತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾನು ಆರಾಮದೇನಂದ್ರೆ ಗುರುಗಳ ಆಶೀರ್ವಾದದಿಂದ ನಾನು ಆರಾಮದೇನನ್ನುವಂಥ ಮಾತನ್ನು ಹೇಳಿ, ಭಕ್ತಿಯಿಂದ ಗುರುವಿನಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡ್ರೆ ಗುರುವಿನಿಂದ ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ನಾನೇ ಒಂದು ಉದಾಹರಣೆ ಅಂತೇಳಿ, ಅದಕ್ಕೆ ಕಾಟಾಚಾರಕ್ಕಾಗಿ ನಮಸ್ಕಾರ ಮಾಡಬಾರ್ದು, ಭಕ್ತಿಯಿಂದ ಗುರುವನ್ನು ನಂಬಬೇಕು ಅನ್ನುವಂಥ ಒಂದು ಸಂದೇಶ ಜನರಿಗೆ ಮುಟ್ಲಿ ಅನ್ನುವಂಥ ದೃಷ್ಟಿಯಿಂದ ನನ್ನ ಜೀವನದಲ್ಲಿ ನಡೆದಂಥ ಈ ಘಟನೆಯನ್ನು ಹೇಳಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿ, ಮತ್ತು ಬೇರೆ ಏನೂ ಇಲ್ಲ. ಪಂಚಪೀಠಾಧೀಶ್ವರರ ಈ ಸಮಾಗಮ ಏನೈತಲ್ಲ, ಇದು ಮುಂದುವರಿಯಲಿ. ಮುಂದುವರೆದು ನಮ್ಮ ಸಮಾಜದಲ್ಲಿ ಸಾಕಷ್ಟು ಹಿರಿಯರಿದ್ದಾರೆ. ಸನ್ಮಾನ್ಯ ಶಾಮನೂರು ಶಿವಶಂಕರಪ್ಪನವರಿದ್ದಾರೆ, ಸಿದ್ದೇಶ್ ಅಣ್ಣ ಇದ್ದಾನೆ, ಬಿ ಎಸ್ ಯಡಿಯೂರಪ್ಪನವರಿದ್ದಾರೆ, ಬಸವರಾಜ ಬೊಮ್ಮಾಯಿಯವರಿದ್ದಾರೆ. ಇವರೆಲ್ಲರ ಒಂದು ನಾಡಿನ ಪ್ರಮುಖ ಒಂದ್ ಸ್ವಲ್ಪ ಬರ್ರಿ, ಸ್ವಲ್ಪ ಬರ್ರಿ, ಸ್ವಲ್ಪ ಬರ್ರಿ ಹೇಳ್ತೇನೆ. ನಾಡಿನ ಪ್ರಮುಖ ವೀರಶೈವ ಮುಖಂಡರ ಸಭೆಯನ್ನು ನೀವು ಲಿಮಿಟೆಡ್ ಆಗಿ ಕರೆದಲ್ಲ, ನಾ ಐದು ಜನ ಎಲ್ಲಿ ಸೇರ್ತೀರಿ ಸೇರಿಕೊಂಡು ಲಿಮಿಟೆಡ್ ಆಗಿ ಕರೆದು ಗುರು ವಿರಕ್ತರ ಹೊಂದಾಣಿಕೆ ಬಗ್ಗೆ ಬಹಳ ಜನ ಏನು ಮಾತಾಡ್ತೇವಲ್ಲ, ಅದು ಮಾಡಿದ್ರಂತ ನಮಗೆ ದೊಡ್ಡ ಶಕ್ತಿ ಬರ್ತೈತೆ ನಮ್ಮ ಸಮಾಜಕ್ಕೆ, ವೀರಶೈವ ಸಮಾಜಕ್ಕೆ. ವೀರಶೈವ ಲಿಂಗಾಯತರು ಎಲ್ಲರೂ ಒಂದಾದ್ರೆ ಅದೊಂದು ದೊಡ್ಡ ಸೈನ್ಯವಾಗಿ ಮಾರ್ಪಾಡಾಕೈತಿ ಕರ್ನಾಟಕ ರಾಜ್ಯದೊಳಗೆ ಅನ್ನೋದ್ರೊಳಗೆ ಎರಡನೇ ಮಾತಿಲ್ಲ. ಸಾಧನೆ ಮಾಡೋ ನಾವು ಮಾತಾಡೋದು ಭಾಳ ಸರಳ ಐತಿ, ಕೂಡ್ಸೋದು ಕೂಡ ಅಷ್ಟೇ ಜಟಿಲವಾದ ಕಾರ್ಯಕ್ರಮ ಐತಿ ಅನ್ನೋದು ನನಗೂ ಗೊತ್ತಿರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಯಾರು ಮಾತಾಡಬೇಡ್ರಿ. ಏನಾದ್ರು ಪೂಜ್ಯರಿಗೆ ಒಂದು ಮನವಿ ಮಾಡ್ಕೊಳಕತ್ತೇನೆ, ಏಪಾ ಫೋಟೋ ಆಮೇಲೆ ತೆಗಿಸ್ಕೊಳ್ಳಿ ಅಂದೇವರು. ನಾ ಪೂಜ್ಯರಿಗೆ ಒಂದು ಮನವಿ ಮಾಡಕತ್ತೇನೆ. ಐದು ಜನ ಜಗದ್ಗುರುಗಳು ಈ ನಾಡಿನ ನಮ್ಮ ಸಮಾಜದ ರಾಜಕೀಯ ಧುರೀಣರನ್ನ, ಸಮಾಜದ ಪ್ರಮುಖರನ್ನ ಕೂಡಿಸಿಕೊಂಡು ಇದೇನು ವೀರಶೈವ ಮತ್ತು ಎಲ್ಲ ಪ ಒಳಪಂಗಡಗಳನ್ನು ಒಂದುಗೂಡ್ಲಿಕ್ಕೆ ಮಾಡಕ್ಕೆ ಎಲ್ಲರೂ ಹೇಳೇವಲ್ಲ, ನಾವು ಹೇಳೋದು ಸರಳ ಆಕೈತಿ, ಮಾಡೋದು ಕಷ್ಟ ಐತಿ. ಆದರೂ ಅದಕ್ಕೊಂದು ಪ್ರಾಮಾಣಿಕ ಪ್ರಯತ್ನ ತಮ್ಮಿಂದ ಸಾಗಲಿ ಅನ್ನುವಂಥ ಮಾತನ್ನು ಹೇಳಿ, ಅದಕ್ಕೆ ಪೂರಕವಾಗಿ ವಿರಕ್ತ ಸ್ವಾಮಿಗಳಿಂದ ಕೂಡ ಒಂದು ಪೂರಕವಾದಂಥ ಸಂದೇಶ ಬಂದ್ರೆ ಎಲ್ಲರೂ ಕೂಡ್ಕೊಂಡು ವೀರಶೈವ ಸಮಾಜವನ್ನು ಮೇಲೆತ್ತಿದಂಥ ಕೀರ್ತಿ ಜಗದ್ಗುರುಗಳಿಗೆ ಮತ್ತು ಬಸವಾದಿ ಶರಣರಿಗೆ ಸಲ್ತೈತೆ ಅಂತ ಹೇಳಿ ಆ ದಿಶೆಯಲ್ಲಿ ಸಾಗಲಿ. ಜಗದ್ಗುರು ರೇಣುಕಾಚಾರ್ಯರು ಎಲ್ಲರಿಗೂ ಆಶೀರ್ವಾದವನ್ನು ಮಾಡಲಿ ಅಂತ ಹೇಳಿ ನನ್ನೆರಡು ನುಡಿ ಉತ್ತರಗಳನ್ನು ನಾನು ಪಂಚಪೀಠಾಧೀಶ್ವರ ಪಾದಕ್ಕೆ ಅರ್ಪಣೆಯನ್ನು ಮಾಡಿದೆ.
ಗುರುವಿನ ದರ್ಶನದಿಂದ ಸ್ಪರ್ಶದಿಂದ ಮೃತ್ಯುವನ್ನು ಗೆದ್ದ ಸಿ ಸಿ ಪಾಟೀಲ್ ರವರು ನುಡಿ ನಮನಗಳನ್ನ ಗುರುಗಳಿಗೆ ಅರ್ಪಿಸಿದರೆ ಅವರು ಆಶೀರ್ವಾದ ತಗೊಳ್ಬೇಕು. ಅದೇ ರೀತಿಯಾಗಿ ಮಾಜಿ ಲೋಕಸಭಾ ಸದಸ್ಯರು ದಾವಣಗೆರೆ ಕ್ಷೇತ್ರ ಜಿ ಎಂ ಸಿದ್ದೇಶ್ವರವರು ತಮ್ಮ ನುಡಿ ಸೇವೆಯನ್ನ ಗುರುಗಳ ಪಾದಾರವಿಂದಗಳಿಗೆ ಅರ್ಪಿಸಬೇಕು.
ಈಗಾಗಲೇ ಸಿ ಸಿ ಪಾಟೀಲ್ ರವರು ಹಾಕಿಕೊಟ್ಟಂತ ಮೇಲ್ಪಂಕ್ತಿ ವೇದಿಕೆಯ ಮೇಲಿರುವಂತಹ ಎಲ್ಲರನ್ನೂ ಕೂಡ ಒಂದೇ ಶಬ್ದದಲ್ಲಿ ಸಂಬೋಧನೆಯನ್ನು ಮಾಡಿ ತಾವು ನೇರವಾಗಿ ವಿಷಯಕ್ಕೆ ಬರಬೇಕು ಅಂತ ಎಲ್ಲ ಗಣ್ಯರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ.
ಶ್ರೀ ಜಗತ್ ಶ್ರೀ ಜಗದ್ಗುರು ಪಂಚಪೀಠಾಧೀಶ್ವರ ದಿವ್ಯ ಸಾನ್ನಿಧ್ಯದಲ್ಲಿ ವೀರಶೈವ ಪೀಠಾಚಾರ್ಯ ಹಾಗೂ ವೀರ ಶಿವಾಚಾರ್ಯ ಶೃಂಗ ಸಮ್ಮೇಳನದಲ್ಲಿ ರಂಭಾಪುರಿ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಅವರ ಪಾದಗಳನ್ನು ನಮಸ್ಕರಿಸಿ, ಉಜ್ಜಿನಿ ಪೀಠಾಧಿಪತಿಗಳಲ್ಲಿ ನಮಸ್ಕರಿಸಿ, ಶ್ರೀಶೈಲ ಪೀಠಾಧಿಪತಿಗಳಲ್ಲಿ ನಮಸ್ಕರಿಸಿ, ಕೇದಾರ ಸ್ವಾಮೀಜಿಯವರ ಪೀಠದಲ್ಲಿ ನಮಸ್ಕರಿಸಿ, ಕಾಶಿ ಸ್ವಾಮೀಜಿಯವರ ಪೀಠದಲ್ಲಿ ನಮಸ್ಕರಿಸಿ, ಸೊಲ್ಲಾಪುರದ ಸ್ವಾಮೀಜಿಯವರು ಹಾಗೂ ನನ್ನ ಜೊತೆಗೆ ಸಂಸದರಾಗಿದ್ದಂಥ ಮಾಜಿ ಸಂಸದರು ಆದಂಥ ಸ್ವಾಮೀಜಿಯವರ ಪದ ನಮಸ್ಕರಿಸಿ, ಗವಿಮಠದ ಸ್ವಾಮೀಜಿಯವರ ಪದ ನಮಸ್ಕರಿಸಿ, ಯಡಿಯೂರು ಸ್ವಾಮೀಜಿಯವರ ಪದಗಳ ನಮಸ್ಕರಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಜನ ಅದಾರೆ, ಯಾರ ಹೆಸರು ಹೇಳ್ಬೇಡ್ರಿ ಅಂತೇಳಿ ಅಪ್ಪಣೆ ಆಗಿದೆ. ಅದರಿಂದ.